ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ, ಕಂಡ್ಲೂರು, ಕುಂದಾಪುರ ತಾಲೂಕು, ಉಡುಪಿ ಜಿಲ್ಲೆ. ಇಲ್ಲಿ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಇದು ಜೋಗಿ ಕುಟುಂಬದವರ ಅರ್ಚಕತ್ವ ಇಲ್ಲಿ ನಡೀತಾ ಇರುವಂಥದ್ದು ಅನಾದಿ ಕಾಲದಿಂದ. ಈ ಜೋಗಿ ಕುಟುಂಬದವರು ಸೇವಾ ರೂಪವಾಗಿ ಇತ್ತಲಾಗೆ ದೇವರ ಅಪ್ಪಣೆಯಂತೆ ಒಂದು ಮಂಡಲ ಸೇವೆ ಮಾಡಬೇಕು ಅಂತ ಕೇಳಿಕೊಂಡಾಗ ನಾವು ಅದಕ್ಕೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಅಂತೂ ಅವಳೇ ನಡೆಸಿಕೊಡ್ಬೇಕು, ಮುಂದೆ ಅವನೇ ನಡೆಸ್ಕೊಳ್ಬೇಕು. ವಾಸುಕಿ ಸುಬ್ರಹ್ಮಣ್ಯ ಅವ ನಡೆಸ್ಕೊಂಡು ಅದನ್ನು ಮುಂದೆ ನಡ್ಸ್ಕೊಂಡು ಹೋದರೆ ಆ ಶಕ್ತಿ ಕೊಟ್ಟರೆ ನಾವು ಮಾಡ್ತೇವೆ ನಮ್ಮ ಕುಟುಂಬದಿಂದ. ಮತ್ತು ನಮಗೆ ಬೇರೆ ಏನೂ ಸಾಧ್ಯ ಇಲ್ಲ. ಅವ ಶಕ್ತಿ ಕೊಡಬೇಕು, ನಾವು ಮಾಡಬೇಕಿದ್ರೆ ಅವ ಶಕ್ತಿ ಕೊಡಬೇಕು. ಶಕ್ತಿ ಕೊಟ್ಟರೆ ಮಾಡ್ತೇವೆ. ಎಲ್ಲರ ಊರವರ ಸಮಸ್ತ ಜನರ ಪ್ರತಿಯೊಬ್ಬ ಸದ್ಭಕ್ತರ ಸಹಕಾರದಿಂದ ನಾವು ಮಾಡುವಂಥದ್ದು ಇದು. ಯಾರಿಂದ ಒಬ್ಬರಿಂದ ಮಾಡಲಿಕ್ಕೆ ಇದು ಸಾಧ್ಯ ಇಲ್ಲ. ಎಲ್ಲ ಸದ್ಭಕ್ತರ ಸಹಕಾರ ಇದಕ್ಕೆ ಬೇಕು. ಊರ ಪರ ಊರ ಗ್ರಾಮಸ್ಥರ ಎಲ್ಲ ಸದ್ಭಕ್ತರ ಸಹಕಾರದೊಂದಿಗೆ ನಾವು ಈ ಜೋಗಿ ಕುಟುಂಬದವರು ಈ ನಾಗಮಂಡಲೋತ್ಸವವನ್ನು ಮಾಡುವುದಂತ ಆ ದೇವಿಯ ಸನ್ನಿಧಿಯಲ್ಲಿ ನಾವು ಪ್ರಾರ್ಥಿಸಿಕೊಂಡಿದ್ದೇವೆ. ದಿನಾಂಕ ಜನವರಿ ತಿಂಗಳು 24, ಜನವರಿ ತಿಂಗಳ 24ರಂದು ಅದೊಂದು ಶನಿವಾರ, ಜನವರಿ ತಿಂಗಳ 24 ಶನಿವಾರದಂದು ನೆರವೇರಿಸುವುದಂತ ಎಲ್ಲರ ಸಹಕಾರದೊಂದಿಗೆ ಅದನ್ನು ನೆರವೇರಿಸುವುದಂತ ದೇವಿಯಲ್ಲಿ ಪ್ರಾರ್ಥಿಸಿಕೊಂಡಿದ್ದೇವೆ. ಅದೇ ರೀತಿಯಲ್ಲಿ ನಾವು ತಯಾರು ಮಾಡಿಕೊಂಡಿದ್ದೇವೆ ಎಲ್ಲ ಸದ್ಭಕ್ತರ ನೆರವಿನಿಂದ. ಇದು ಯಾರ ನಿಜವಾಗಿ ಇದು ಇಂಥ ಒಂದು ಮಂಡಲೋತ್ಸವ ಒಬ್ಬರಿಂದ ಇಬ್ಬರಿಂದ ಸಾಧ್ಯ ಇಲ್ಲ. ಹಣ ಇದ್ದರೂ ಇದು ಮಾಡುವುದು ಕಷ್ಟ, ಯಾಕಂದರೆ ಎಲ್ಲ ಜನರ ಸಹಕಾರ ಬೇಕಿದ್ದಕ್ಕೆ. ಹಣ ಇದ್ದುಕೊಳ್ಳಿ ಇದು ಮಾಡ್ತೇವೆ ಅಂತ ಯಾವ ಭಕ್ತನೂ ಇದನ್ನು ಗಟ್ಟಿಯಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಹಣ ಇದ್ದುಕೊಳ್ಳಿ ಯಾವುದೂ ಆಗೋದಿಲ್ಲ. ಜನರ ಸಹಕಾರ ಬೇಕು. ಊರ ಸಮಸ್ತ ಜನರ ಸದ್ಭಕ್ತರ ಸಹಕಾರ ಇದ್ದರೆ ಇದು ಮಾಡಲಿಕ್ಕೆ ಮಾತ್ರ ಸಾಧ್ಯ ಅಂತ ನಮ್ಮ ಭಾವನೆ. ಆದ್ದರಿಂದ ಎಲ್ಲರೂ ಪ್ರತಿಯೊಬ್ಬರು ನಮ್ಮ ಅದು ನಾನು ಹೆಸರು ಹೇಳೋದಿಲ್ಲ, ಇಲ್ಲೇ ಎಲ್ಲ ಇದ್ದಾರೆ, ಹೆಸರು ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ಎಲ್ಲರ ಸಹಕಾರ ಬೇಕು. ಆದ್ದರಿಂದ ನಾನು ಹೆಸರು ಹೇಳೋದಿಲ್ಲ. ಸದ್ಭಕ್ತರ ಸಹಕಾರದಿಂದ ನಾವು ಮಾಡ್ತಾ ಇದ್ದೇವೆ ಈ ದೊಡ್ಡ ಕಾರ್ಯ ಕಂಡ್ಲೂರಿನಲ್ಲಿ. ಅದು ಅಷ್ಟೇ, ನಾವು ಮತ್ತೇನಿಲ್ಲ. ಇದು ನಮಗೆ ನಾವೊಂದು ಯೋಚನೆ ಅಂತ ಹೇಳಿದ್ರೆ, ಇದು ಮುಖ್ಯವಾಗಿ ವಾಸುಕಿ ಸುಬ್ರಹ್ಮಣ್ಯನ ಒಂದು ಹರಕೆ ಸೇವೆ ಇದು.
ಇದಕ್ಕೆ ಎಲ್ಲರ ಸಹಕಾರ ಬೇಕು. ಆ ದಿವಸ ನಡೆಯುವಂಥ ಅನ್ನ ಸಂತರ್ಪಣೆ, ಈ ಅನ್ನ ಸಂತರ್ಪಣೆ ಅಂತ ಹೇಳುವಂಥದ್ದು ಬ್ರಾಹ್ಮಣರ ಅಂತ ಅನ್ನ ಸಂತರ್ಪಣೆ ಮತ್ತು ಮಹಾಜನರ ಅನ್ನ ಸಂತರ್ಪಣೆ ಅಂತ ಹೇಳುವಂಥದ್ದು ಎಲ್ಲಿಯೂ ತೊಂದರೆ ಆಗದ ರೀತಿಯಲ್ಲಿ ನಿಜವಾಗಿ ನಮಗೆ ಆ ದೇವ್ರು ನಾವು ಪ್ರಾರ್ಥಿಸ್ಕೊಳ್ತಾ ಇರುವುದಷ್ಟೇ, ಎಲ್ಲರ ಸಹಕಾರದೊಂದಿಗೆ ಎಲ್ಲಿಯೂ ಒಬ್ಬರಿಗೂ ಕುಂದು ಕೊರತೆ ಆಗದಂತೆ ಎಲ್ಲರಿಗೂ ಆ ಪ್ರಸಾದ ಎಲ್ಲರಿಗೂ ಸಿಗುವ ಹಾಗೆ ಮಾಡು ಅಂತ ನಾವು ಪ್ರತಿ ದಿವಸ ನಾವು ಬೇಡ್ಕೊಳ್ತಾ ಇದ್ದೇವೆ. ಯಾಕಂದರೆ ಯಾರೂ ಕೂಡ ಈ ನಮಗೆ ಪ್ರಸಾದ ಸಿಗಲಿಲ್ಲ ಅಂತ ಆಗಬಾರ್ದು. ಬ್ರಾಹ್ಮಣರಾಗಲಿ, ಮಹಾಜನರ ಜನತೆಯಾಗಲಿ ಎಲ್ಲರಿಗೂ ಈ ಪ್ರಸಾದ ಸಿಗುವಂತಾಗಲಿ, ನೀನೇ ಅದನ್ನು ನಡೆಸ್ಕೊಳ್ಬೇಕು ಸ್ವಾಮಿ ಅಂತ ದೇವರಲ್ಲಿ, ಶ್ರೀ ಅಮ್ಮನವರಲ್ಲಿ, ಕನ್ನಿಕಾ ಪರಮೇಶ್ವರಿಯಲ್ಲಿ ಮತ್ತು ವಾಸುಕಿ ಸುಬ್ರಹ್ಮಣ್ಯನಲ್ಲಿ ನಾವು ಕಳಕಳಿಯಿಂದ ಕೈ ಜೋಡಿಸ್ತಾ ಬೇಡ್ಕೊಳ್ತಿದ್ದೇವೆ. ಎಲ್ಲರ ಸಹಕಾರದಿಂದ ನಾವು ಇದನ್ನು ಮಾಡುವಂಥದ್ದು.
ನಾನು ಕುಂದಾಪುರದ ಸಂಘದ ಜೋಗಿ ಸಮಾಜದ ಅಧ್ಯಕ್ಷನಾಗಿ ನಮ್ಮ ಸಮಾಜ ಬಾಂಧವರಲ್ಲಿ ಮನವಿ ಮಾಡಿಕೊಳ್ಳೋದೇನಂತಂದರೆ, ಎಲ್ಲರೂ ಸಮಾಜ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ನಾನು ಸಮಾಜ ಬಾಂಧವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಾವು ಎಲ್ಲ ಸಮಾಜ ಬಾಂಧವರನ್ನು ಇದನ್ನ ಒಂದು ವಿಜೃಂಭಣೆಯಿಂದ ಮಾಡಿ ಯಶಸ್ವಿಯಾಗುವಂತೆ ನೋಡಿಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿ ಕೂಡ ಆಗಿದೆ. ಈ ಮೂಲಕ ನಾ ಎಲ್ಲರ ಮನವಿಯನ್ನು ಬೇಡ್ಕೊಳ್ತಾ ಇದ್ದೀನಿ.
ಕನ್ನಿಕಾ ಪರಮೇಶ್ವರಿಯೇ ನಮಃ. ಈಗಾಗಲೇ ಜೋಗಿ ಕುಟುಂಬ ಕಂಡ್ಲೂರು ಇವರಿಂದ ದಿನಾಂಕ 24/1/2026ರಂದು ಶನಿವಾರ ಅಂದಾಜು ಬೆಳಿಗ್ಗೆಯಿಂದ ಈ ನಾಗಮಂಡಲ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೆ ಕಂಡ್ಲೂರು, ಕಾವರಾಡಿ, ಹಳ್ನಾಡು, ಅಂಪಾರು, ಸೌಕೂರು ಹಾಗೂ ಬಸ್ರೂರು ಈ ಭಾಗದ ಎಲ್ಲ ಜಾತಿಯ ಜನರು, ಹಿಂದೂಗಳು ಇದರಲ್ಲಿ ಪಾಲ್ಗೊಳ್ಬೇಕು. ಹಾಗೆ ನಿಮ್ಮ ಸಹಕಾರವನ್ನು ತುಂಬು ಹೃದಯದಿಂದ ಆಮಂತ್ರಿಸುತ್ತೇವೆ. ನಿಮ್ಮ ಸಹಕಾರ ಇಲ್ಲದೆ ನಮಗೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಉಡುಪಿ ಜಿಲ್ಲಾ ಜೋಗಿ ಸಮಾಜದ ಸಂಪೂರ್ಣ ಸಹಕಾರವನ್ನ ಈ ಮೂಲಕ ಕೇಳಿಕೊಳ್ತಾ ಇದ್ದೇವೆ. ಎಲ್ಲ ಜೋಗಿ ಬಾಂಧವರು ಆ ದಿನ ತಪ್ಪದೇ ಇಲ್ಲಿ ಹಾಜರಿದ್ದು ದೇವತಾ ಕಾರ್ಯದಲ್ಲಿ ಪಾಲ್ಗೊಂಡು ದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ. ಜೋಗಿ ಸಮಾಜ ಬಾಂಧವರು ಇದರಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಬೇಕಾಗಿ ಮತ್ತೊಮ್ಮೆ ವಿನಂತಿಸ್ತಾ ಇದ್ದೇನೆ.